ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Vijay Raghava, Vishwaguru Bharatha news V G B news ವತಿಯಿಂದ. ನಾನಿವತ್ತು ಟೌನ್ ಹಾಲ್ನಲ್ಲಿ ಒಂದು ಉತ್ತಮವಾದ ಸಂಗೀತ ಪ್ರಿಯರಿಗೆ ಅಂತಲೇ ಏನು ಅವರನ್ನೇ ನಿರ್ದಿಷ್ಟವಾಗಿ ಅವರಿಗಾಗಿ ಅಂತಲೇ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ. ಇಲ್ಲಿ the great legend Bappi Da, Bappi Lahiri ಅಂತಲೇ ಪ್ರಸಿದ್ಧಿಯನ್ನು ಪಡೆದಿರುವಂತಹ ವ್ಯಕ್ತಿ, ಅವರ ಒಂದು ಸ್ಮರಣಾರ್ಥ ಇವತ್ತೊಂದು ಕಾರ್ಯಕ್ರಮ ಇಲ್ಲಿ ಆಯೋಜನೆ ಆಗಿದೆ. ಆ ಕಾರ್ಯಕ್ರಮ ಆಯೋಜನೆಯಲ್ಲಿ ಬಹಳಷ್ಟು ಜನರ ಪಾತ್ರ ಇದೆ. ಅದರಲ್ಲಿ ನನ್ನ ಜೊತೆಗೆ ಮೇಡಮ್ ಕೂಡ ಇದ್ದಾರೆ, ವಿದ್ಯಾಸಾಗರ್ ಅಂತ ಹೇಳಿ. ಇವರು ರಿಟೈರ್ಡ್ ಸೈಂಟಿಸ್ಟು, ಏನೋ ಇಸ್ರೋದಲ್ಲಿ ಕೆಲಸ ಮಾಡಿರುವಂಥವ್ರು. ಅವರು ಕೂಡ ಈ ಒಂದು ಕಾರ್ಯಕ್ರಮದ ಆಯೋಜನೆಯಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರನ ವಹಿಸ್ತಾ ಇದ್ದಾರೆ. ಮೇಡಮ್ನ ಪರಿಚಯ ಮಾಡ್ಕೊಳ್ಳೋದ್ರ ಜೊತೆಗೆ ಅವ್ರಿಗೆ ಕಾರ್ಯಕ್ರಮ ಜೊತೆಗೆ ಹೇಗೆ ಅಸೋಸಿಯೇಟ್ ಆಗಿದ್ದಾರೆ ಅನ್ನುವಂಥದ್ದನ್ನು ಕೂಡ ಕೇಳೋಣ ಅನ್ನುವಂಥದ್ದು ನನ್ನ ಒಂದು ಉದ್ದೇಶ. ಈಗ just now it is over to madam to get an introduction and to even know about the program more. Yes, please go ahead madam.
Yeah, uh, actually, music is a passion for me. And uh, after getting out from ISRO, which I had to do because, to take care of my parents, I thought, okay, music, let me give more time.
Hmm right
Uh, and my mother is also uh, uh, trained in music, so she, uh, she also encouraged me.
hmm
My parents are very musically inclined.
ನಿಮ್ಮ ಓರಿಯೆಂಟೇಷನ್ ಬಂದು ಇದು ತುಂಬ ಕ್ಲಾಸಿಕಲ್ ಕಡೆಗ ಅಥವಾ ಡಿಸ್ಕೋ ಕಡೆಗ ಹೇಗೆ?
ಆ ಥರ ಏನಿಲ್ಲ, ಮ್ಯೂಸಿಕ್ is music ನನಗೆ. Any any good music is music, except metal.
Except metal, okay, right, yes,
<laughs> ಅದು ನಾಯ್ಸ್ ಅನ್ಸುತ್ತೆ. ಬಾಕಿ ಎಲ್ಲ ನನಗೆಲ್ಲನೂ ಇಷ್ಟ.
right
Doesn't matter which genre, which language, anything is fine with me. ಅದಕ್ಕೆ ನಾನು ರಾ ನಾವು ಆ್ಯಕ್ಚುಲಿ ಆನ್ಲೈನ್ ಅಯೇಷ ನ್ಯೂಸ್ ಅಂತ ಒಂದು ಚಾನಲ್ ನಡೆಸ್ತಾ ಇದ್ದೀವಿ.
right
ಅದು ಆಲ್ಮೋಸ್ಟ್ ಟ್ವೆಂಟಿ ಕೆ ಫಾಲೋವರ್ಸ್ ಎಲ್ಲ ಆಯಿತು. ಅದರಿಂದ ಈಗ ಕೋವಿಡಲ್ಲಿ ಸ್ಟಾರ್ಟ್ ಮಾಡಿದ್ದೆ ಅದು ಆ್ಯಕ್ಚುಲಿ. ಅಲ್ಲಿ ಆವಾಗ ತುಂಬ ಜನ ಆರ್ಟಿಸ್ಟ್ ಪರಿಚಯ ಆದರು, ಹಿಡನ್ ಟ್ಯಾಲೆಂಟ್ಸ್ ಎಲ್ಲ ಗೊತ್ತಾಯಿತು.
hmm
ಅವ್ರಿಗೊಂದು ಪ್ಲ್ಯಾಟ್ಫಾರ್ಮ್ ಕೊಡೋಣ, ಒಂದು ಸ್ಟೇಜ್ ಕೊಡೋಣ, ಅದನ್ನು ಅವ್ರನ್ನ ಮುಂದುವರ್ಸೋಣ, ಮುಂದೆ ತರೋಣ ಅಂತ ಒಂದು ಉದ್ದೇಶದಿಂದ ಪ್ರೋಗ್ರಾಮ್ಸ್ ಮಾಡೋಣ ಅನ್ನಿಸ್ತು. ರಾಜೇಶ್ ಮಕ್ಕೇಜ ಹಾರ್ಟ್ ಬೀಟ್ಸ್ ಅವರು ಸೇಮ್ ಪ್ಯಾಷನ್ ಕ್ಯಾರಿ ಮಾಡ್ತಾರೆ. ಸೊ ವಿತೌಟ್ ಓಕೆ ಸೇರಿ ಮಾಡೋಣ ಅಂತ ಅವ್ರು ಒಂದೊಂದು ಕಾನ್ಸೆಪ್ಟ್ ತೊಗೋತಾರೆ. ಈಗ ಸಿರ್ಫ್ ಕಿಶೋರ್, ಸಿರ್ಫ್ ಲತಾ ಆ ಥರ. ಸೊ ಈ ಸರಿ ಸಿರ್ಫ್ ಬಪ್ಪಿ ಮಾಡೋಣ ಅಂತ, ಯಾರೂ ಮಾಡೇ ಇಲ್ಲ ಇಲ್ಲಿ ಆ್ಯಸ್ ಆಫ್ now.
hmm
So ಮಾಡೋಣ ಅಂತ ಅದು ಹುಮ್ಮಸ್ಸಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲಿ ಇದರಲ್ಲಿ ನನ್ನ ಯೋಗದಾನ ಅಂದರೆ ನಮ್ಮ ಆನ್ಲೈನ್ ಫೇಮಸ್ ಆಗಿರೋ ತರುಣ್ ಗುಪ್ತಾರ್ನ ಇಲ್ಲಿ ಬೆಂಗಳೂರಿಗೆ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ. ಅವರು ಬಹಳ ಪಾಪ್ಯುಲರ್ ಫೇಸ್ಬುಕ್ಕಲ್ಲಿ.
right
ಇಂದೋರಿಂದ ಬಂದಿದ್ದಾರೆ ನಮಗೋಸ್ಕರ ಇಲ್ಲಿ ಹಾಡೋದಕ್ಕೆ.
hmm sir is into Tarun Gupta is right.
ಅವರು is a professional singer. ಹಾಂ ಹಾಂ
Hmm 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 basically is our audience Bengali, Hindi, ಯಾರ?
ಹಾಗೇನಿಲ್ಲ ನಮ್ಗೆ ಆ್ಯಕ್ಚುಲಿ ಓವರ್ ಆಲ್. ಹಾಂ ಹೌದು, ಪ್ಯಾನ್ ಇಂಡಿಯಾ ಅಲ್ಲ, pan abroad.
Pan India, okay,
We are into one hundred eighty countries in the world.
right. Hmm hmm
So ಎಲ್ಲ ಕಡೆ ನಮ್ಮ ಪ್ರೋಗ್ರಾಮ್ ಶೇರ್ ಆಗುತ್ತೆ. He is very famous. ಅವ್ರನ್ನ ಕರ್ಸೋಣ ಅಂತ ನಮ್ಗೆ ಒಂದು ಆಸೆ ಇತ್ತು. ಹಾಗೆ ಇಲ್ಲಿರೋ ಒಳ್ಳೆ ಪ್ರತಿಭೆಗಳನ್ನ ಮೇಲೆ ತರೋಣ. ಚಿಕ್ಕ ಮಕ್ಳಿಗೂ ಒಂದು ಹೊಸ ಹುಡುಗಿ ಅಮೀಷಾ ಅನ್ನೋಳನ್ನ ಎನ್ಕರೇಜ್ ಮಾಡ್ತಾ ಇದ್ದೀವಿ.
ಅವ್ರನ್ನೂ ಕೂಡ ಪರಿಚಯ ಮಾಡಿಕೊಡ್ತಾ ಇದ್ದೀರಿ. Yes, yes, very nice.
ಹೌದು, Encourage ಮಾಡ್ತಾ ಇದ್ದೀವಿ. ಸೊ ಆ ಥರನೇ ಈ ಬ್ಯಾಂಡು ಅಷ್ಟೇ, ಬ್ಯಾಂಡ್ ಅವರೆಲ್ಲ ಬೇರೆ ಕಡೆ ನುಡ್ಸಿರ್ಬೋದು, ಬಟ್ ಈ ಯಂಗ್ ಜನ್ರೇಷನ್ ಬ್ಯಾಂಡ್ನ ತರೋಣ ಅಂತ ಒಂದು ಆಸೆ. ಸೊ ಈ ಅದೇ ಆ ಥರ ಹೋಲ್ ಥಿಂಗ್ ಏನಂದರೆ ಅದು ಹೊಸ ಕಾನ್ಸೆಪ್ಟೇ ತರೋಣ ಅಂತ ನಮಗೆ.
ನನ್ನೊಂದು ಕಡೆ ಪ್ರಶ್ನೆ, ಇವತ್ತಿನ ಹೆಚ್ಚಿನ ಆ, ಯುವಕರು ಪಾಶ್ಚಿಮಾತ್ಯ ಸಂಗೀತಕ್ಕೆ ಏನು ಆ, ತುಂಬ ಒಲವನ್ನು ತೋರಿಸ್ತಿರುವಂಥದ್ದು ಹೌದು. Disco music it actually came from western thing itself, but Bappi Lahiri ಅವರ combination it's a very unique combination.
Correct.
ನನಗೆ ತಿಳಿದಿರೋ ಹಾಗೆ ನಿಮ್ಮ ಒಂದು ಜನ್ರೇಷನ್ ಇದೆಯಲ್ಲ, ಆ ಜನ್ರೇಷನಲ್ಲಿ ಬಪ್ಪಿ ಲಹಿರಿ ಅವರ ಮ್ಯೂಸಿಕ್ಕಿಗೆ ಅಡಿಕ್ಟ್ ಆದವರು ತುಂಬ ಜನ ಇದ್ದಾರೆ. ನಮ್ಮ ತಂದೆಯವರು ಕೂಡ ಒಬ್ಬರು. ನಮ್ಮ he is a hard and follower. Bappi Lahiri ಅವರಿಗೆ ಸಿಕ್ಕಾಪಟ್ಟೆ ನಮ್ಮ ಬಾಯಿ ತು ನಮ್ಮ ತಂದೆ ಬಾಯಿ ತುದಿಲೇ ಇತ್ತು. ಇವತ್ತಿನ ಯುವಕರಿಗೆ ಬಪ್ಪಿ ಲಹಿರಿ ಅವರ ಸಾಂಗ್ಸನ್ನು ತುಂಬ ಇನ್ನೂ ಕೂಡ ನೀಟಾಗಿ ತಲುಪಿಸ್ಬೋದು ಅಂತ ಏನು ಮಾಡ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಇಲ್ಲ, ನಂಗನ್ಸುತ್ತೆ ಅದು ಆ್ಯಕ್ಚುಲಿ ಅವ್ರ ಬಪ್ಪಿ ಲಹರಿ ಮ್ಯೂಸಿಕ್ ಅವಾಗಿಂದ ಇವಾಗವರೆಗೂ ಫೇಮಸ್ ಆಗೇ ಇದೆ.
ಎಸ್
ಅದನ್ನು ರೀಮಿಕ್ಸ್ ಮಾಡಿ ಏನು ಮಾಡಿದ್ರು ಅದು ಹಾಗೇ ಉಳ್ಕೊಂಡೇ ಬಂದಿದೆ.
right
ಅದನ್ನೇನು ಮುಂದೆ ತಗೋಬೇಕು, ಇನ್ನೂ ಮಾಡಬೇಕು ಅಂದರೆ ಇನ್ನೂ ಪಾಪ್ಯುಲರ್ ಪ್ರೋಗ್ರಾಮ್ಸ್ ಮಾಡ್ತಾ ಹೋಗ್ಬೇಕಷ್ಟೆ.
yes
so that ಅದು ಬಟ್ ಬೆಂಗಳೂರು ಮ್ಯೂಸಿಕ್ ಲವರ್ಸು ತುಂಬ ಚೆನ್ನಾಗಿ ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡು ನೋಡಿ ಎಷ್ಟು ಜನ ಬಂದಿದ್ದಾರೆ, ಖುಷಿ ಆಗ್ತದೆ.
we expect more programs wherein you will be involving youths more.
Yes,
Yes. And we also will be uh, you know, standing in support with you for all your programs, madam.
thank you so much, thank you so much for being with us.
Yes. Thank you. Thank you, madam.
Thank you.
Namaste.
ನಮಸ್ತೆ.